ಟೀಂ ಇಂಡಿಯಾದ dashing opener Shikhar Dhawan cricket ಮೇಲೆ ಎಷ್ಟು ಆದ್ಯತೆ ಕೊಡ್ತಾರೋ ಅದಕ್ಕಿಂತ ಡಬಲ್ ತಮ್ಮ ಫ್ಯಾಮಿಲಿಗೂ ಕೊಡ್ತಾರೆ. ಸ್ವಲ್ಪ ಗ್ಯಾಪ್ ಸಿಕ್ಕರೂ ಧವನ್ ಪತ್ನಿ ಮತ್ತು ಮಕ್ಕಳ ಜೊತೆ ಕಾಲವನ್ನ ಕಳೆಯುತ್ತಾರೆ. ಪಂದ್ಯದಲ್ಲಿ ಸ್ಫೋಟಕ ಬ್ಯಾಟಿಂಗ್ ಮಾಡುವ ಮೂಲಕ ಅಬ್ಬರಿಸುವ ಶಿಖರ್ ಮನೆಯಲ್ಲಿ ಸಖತ್ ಕೂಲ್ ಆಗಿರ್ತಾರೆ. ಮಕ್ಕಳ ಜೊತೆಗೆ ಮಗುವಾಗಿ ಅವರ ಸಂತೋಷದಲ್ಲಿ ಭಾಗಿಯಾಗುತ್ತಾರೆ. ಇನ್ನು ಅಪ್ಪ ಮನೆಗೆ ಬರೋದನ್ನೇ ಕಾಯೋ ಧವನ್ ಮಕ್ಕಳು ತುಂಟಾಟಗಳ ಮೂಲಕ ಅಪ್ಪನೊಂದಿಗೆ ಸಖತ್ ಮಜಾ ಮಾಡ್ತಾರೆ. ಮಕ್ಕಳು ಮಾಡೋ ಮುದ್ದಾದ ಚೇಷ್ಟೆಗಳನ್ನ ಧವನ್ ಆಗಾಗ್ಗೆ ತಮ್ಮ ಟ್ವಿಟರ್ನಲ್ಲಿ ಅಭಿಮಾನಿಗಳ ಜೊತೆಗೆ ಹಂಚಿಕೊಳ್ತಾರೆ. ಸದ್ಯ ಮಗನ ಹೊಸ ಪ್ರಯೋಗದ ವಿಡಿಯೋವೊಂದನ್ನ ಧವನ್ ತಮ್ಮ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಶಿಖರ್ ಧವನ್ ಮಗ ಅಪ್ಪನ ಕೂದಲು ಉದುರೋದನ್ನ ತಡೆಯಲು ಧವನ್ ತಲೆ ಮೇಲೆ ಉಪ್ಪು ಹಾಕುತ್ತಿದ್ದಾನೆ. ಕೂದಲು ಬರುವುದಕ್ಕೆ ಹೊಸ ಆವಿಷ್ಕಾರ ಮಾಡಿದ್ದಾನೆ ನೋಡಿ, ಎಂತಹ ಅದ್ಭುತ ಪದಾರ್ಥಗಳು ನಿಮ್ಮಲ್ಲಿ ಕೂದಲು ಬರೋದಕ್ಕೆ ಸಹಾಯ ಮಾಡುತ್ತೇವೆ ಅನ್ನೋದನ್ನ ತಿಳಿದುಕೊಳ್ಳಿ ಎಂದು ಧವನ್ ಬರೆದುಕೊಂಡಿದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ಶಿಖರ್ ಧವನ್ ಪುತ್ರ ಹೇಗೆ ಅವರ ತಂದೆಗೆ ಟ್ರೀಟ್ಮೆಂಟ್ ಮಾಡಿದ್ದಾನೆ ಅನ್ನೋದನ್ನ ನೀವೇ ನೋಡಿ.